ಸಾಧಾರಣಕಾಲದ 25ನೆಯ ಬುಧವಾರ. ಮೊದಲನೆಯ ವಾಚನ ಏಜ್ರನ ಗ್ರಂಥದಿಂದ ವಾಚನ. ನಾನು ಏಜ್ರನು ಸಂಧ್ಯಾ ನೈವೇದ್ಯ ಸಮರ್ಪಣೆಯ ನಂತರ ದೇಹದಂಡನೆ ಮಾಡುವುದನ್ನು ಬಿಟ್ಟು ಹರಿದ ಬಟ್ಟೆ ವಸ್ತ್ರಗಳಿಂದ ಕೂಡಿದವನಾಗಿಯೇ ಮೊಣಕಾಲೂರಿ ನನ್ನ ದೇವರಾದ ಸರ್ವೇಶ್ವರನ ಕಡೆಗೆ ಕೈಗಳನ್ನೆತ್ತಿ ಹೀಗೆಂದು ಪ್ರಾರ್ಥಿಸಿದೆ. ನನ್ನ ದೇವರೇ, ನಾನು ಮನಗುಂದಿದವನು ಆಗಿದ್ದೇನೆ. ನಿಮ್ಮ ಕಡೆಗೆ ಮುಖವನ್ನು ಎತ್ತುವುದಕ್ಕೆ ನಾಚಿಕೊಳ್ಳುತ್ತೇನೆ. ನನ್ನ ದೇವರೇ, ನಮ್ಮ ಪಾಪಗಳು ನಮ್ಮ ತಲೆ ಮೀರಿ ಬೆಳೆದಿವೆ. ನಮ್ಮ ಅಪರಾಧ ಆಕಾಶವನ್ನು ಮುಟ್ಟುವಷ್ಟು ದೊಡ್ಡದಾಗಿದೆ. ನಾವು ನಮ್ಮ ಪಿತೃಗಳ ಕಾಲದಿಂದ ಇಂದಿನವರೆಗೂ ಮಹಾ ಅಪರಾಧಿಗಳೇ. ನಮ್ಮ ಪಾಪಗಳ ನಿಮಿತ್ತ ಅರಸರು, ಯಾಜಕರು, ಅನ್ಯ ದೇಶಗಳ ರಾಜರ ಕೈಗೆ ಸಿಕ್ಕಿಬಿದ್ದೆವು. ಹೀಗಿರುವಂತೆ ಕತ್ತಿಗೂ ಸೆರೆಗೂ ಸುಲಿಗೆಗೂ ಅಪಮಾನಕ್ಕೂ ಗುರಿಯಾದೆವು. ಆದರೂ ನಮ್ಮ ದೇವರಾದ ಸರ್ವೇಶ್ವರ, ಕ್ಷಣ ನಮಗೆ ನೀವು ಪ್ರಸನ್ನರಾಗಿ ನಮ್ಮಲ್ಲಿ ಸ್ವಲ್ಪ ಜನರನ್ನಾದರೂ ರಕ್ಷಣೆಗಾಗಿ ತಮ್ಮ ಪರಿಶುದ್ಧ ಸ್ಥಳದಲ್ಲಿ ಮೊರೆಯುವಂತೆ ನಮ್ಮನ್ನು ನೆಲೆಗೊಳಿಸಿ, ನಮ್ಮ ಕಣ್ಣುಗಳನ್ನು ಬೆಳಗಿಸಿ, ನಮ್ಮ ದಾಸತ್ವದಲ್ಲಿ ನಮಗೆ ಸ್ವಲ್ಪ ಮಟ್ಟಿಗೆ ನವ ಜೀವವನ್ನು ಅನುಗ್ರಹಿಸಿದಿರಿ. ನಾವು ಗುಲಾಮರಾದರೂ ನಮ್ಮ ದೇವರು ನಮ್ಮ ದಾಸತ್ವದಲ್ಲಿ ನಮ್ಮನ್ನು ಕೈಬಿಡಲಿಲ್ಲ. ಹಾಳು ಬಿದ್ದ ನಮ್ಮ ದೇವಾಲಯವನ್ನು ಪುನಃ ಕಟ್ಟಿ ಭದ್ರಪಡಿಸುವುದಕ್ಕಾಗಿ ನಮಗೆ ನವಜೀವನ ಪ್ರಾಪ್ತವಾಗುವಂತೆ ಹಾಗೂ ಜುದೆಯದಲ್ಲೂ ಜೆರುಸಲೇಮಿನಲ್ಲೂ ನಮಗೆ ಅಭಯಾಶ್ರಯ ಸಿಗುವಂತೆ ಪರ್ಷಿಯ ರಾಜರ ಮುಂದೆ ನಮಗೆ ಕೃಪೆಯನ್ನು ಅನುಗ್ರಹಿಸಿದ್ದೀರಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ನಿತ್ಯಕ್ಕೂ ದೇವರ ಶ್ರೀನಾಮ ಪೂಜಿತವಾಗಲಿ. ಶಿಕ್ಷಿಸುವವನು ಕ್ಷಮಿಸುವವನು ಆತನೇ, ಪಾತಾಳಕ್ಕಿಳಿಸುವವನು ಮೇಲಕ್ಕೆತ್ತುವವನು ಆತನೇ. ಆತನ ಕೈಯಿಂದ ತಪ್ಪಿಸಿಕೊಳ್ಳುವ ಯಾವನಿದ್ದಾನೆ? ಶ್ಲೋಕ. ನಿತ್ಯಕ್ಕೂ ದೇವರ ಶ್ರೀನಾಮ ಪೂಜಿತವಾಗಲಿ. ಹಲ್ಲು ತೋರ್ಪಡಿಸಿರುವನು ತನ್ನ ಗುಣಗಾನ ಮಾಡಿರಿ ಸರ್ವಜೀವಿಗಳ ಮುಂದೆ ಆತನನ್ನು. ಆತನೇ ನಮ್ಮ ಸರ್ವೇಶ್ವರ, ಆತನೇ ನಮ್ಮ ದೇವ, ಆತನೇ ನಮ್ಮ ತಂದೆ, ಆತನೇ ನಮ್ಮ ದೇವ ಅನವರತ. ಶ್ಲೋಕ. ನಿತ್ಯಕ್ಕೂ ದೇವರ ಶ್ರೀನಾಮ ಪೂಜಿತವಾಗಲಿ. ಸ್ತುತಿಸಿರಿ ಸತ್ಯ ಸ್ವರೂಪಿಯಾದ ಸರ್ವೇಶ್ವರನನ್ನು, ಯುಗ ಯುಗಾಂತರಕ್ಕೂ ಆಳುವ ಅರಸನನ್ನು. ನಾನಾತನ ಭಕ್ತನು ಗಡಿಪಾರಾದ ಈ ನಾಡಿನಲ್ಲೂ ಆತನ ಶಕ್ತಿ ಸಾಮರ್ಥ್ಯವನ್ನು ಸಾರುವೆನು ದುಷ್ಟರ ಈ ರಾಷ್ಟ್ರದಲ್ಲೂ. ಶ್ಲೋಕ. ನಿತ್ಯಕ್ಕೂ ದೇವರ ಶ್ರೀನಾಮ ಪೂಜಿತವಾಗಲಿ. ಪಾಪಾತ್ಮರೇ, ಹಿಂದಿರುಗಿ ಬನ್ನಿರಿ, ಆತನಿಗೆ ನ್ಯಾಯವಾದುದನ್ನೇ ಮಾಡಿರಿ, ಕಟಾಕ್ಷಿಸಿಯಾನು ನಿಮಗೆ ಕೃಪೆ ತೋರಿ. ಶ್ಲೋಕ.
ನಿತ್ಯಕ್ಕೂ ದೇವರ ಶ್ರೀನಾಮ ಪೂಜಿತವಾಗಲಿ. ಘೋಷಣೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಮ್ಮ ಪ್ರಭು ಏಸು ಕ್ರಿಸ್ತರ ಮಹಿಮೆಯಲ್ಲಿ ನೀವು ಸಹ ಪಾಲ್ಗೊಳ್ಳುವಂತೆ ಶುಭ ಸಂದೇಶದ ಮೂಲಕ ದೇವರು ನಿಮ್ಮನ್ನು ಕರೆದಿದ್ದಾರೆ. ಹಲ್ಲೆಲೂಯಾ.
ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು 12 ಮಂದಿ ಪ್ರೇಷಿತರನ್ನು ಒಟ್ಟಿಗೆ ಕರೆದು ಎಲ್ಲ ದೆವ್ವಗಳನ್ನು ಬಿಡಿಸಲು, ರೋಗ ನಿವಾರಣೆ ಮಾಡಲು ಅವರಿಗೆ ಶಕ್ತಿಯನ್ನು ಮತ್ತು ಅಧಿಕಾರವನ್ನು ಕೊಟ್ಟರು. ಅನಂತರ ದೇವರ ಸಾಮ್ರಾಜ್ಯವನ್ನು ಕುರಿತು ಬೋಧಿಸುವುದಕ್ಕೂ ರೋಗಿಗಳನ್ನು ಗುಣಪಡಿಸುವುದಕ್ಕೂ ಅವರನ್ನು ಕಳುಹಿಸಿದರು. ಕಳುಹಿಸುವಾಗ ಅವರಿಗೆ ಇಂತೆಂದರು, ಪ್ರಯಾಣಕ್ಕೆಂದು ಏನನ್ನು ತೆಗೆದುಕೊಳ್ಳಬೇಡಿ. ದಂಡ, ಜೋಳಿಗೆ, ಬುತ್ತಿ ಅಥವಾ ಹಣ ಯಾವುದೂ ಬೇಡ. ಎರಡು ಅಂಗಿಗಳೂ ಬೇಕಾಗಿಲ್ಲ. ಯಾವ ಮನೆಯವರು ನಿಮ್ಮನ್ನು ಬರಮಾಡಿಕೊಳ್ಳುತ್ತಾರೋ ಆ ಮನೆಯಲ್ಲಿ ತಂಗಿರಿ, ಅಲ್ಲಿಂದಲೇ ಮುಂದಕ್ಕೆ ಸಾಗಿರಿ. ಯಾವ ಊರಿನವರಾದರೂ ನಿಮ್ಮನ್ನು ಸ್ವಾಗತಿಸದೆ ಹೋದಲ್ಲಿ ನೀವು ಆ ಊರನ್ನು ಬಿಟ್ಟು ಹೋಗುವಾಗ ನಿಮ್ಮ ಪಾದಕ್ಕೆ ಹತ್ತಿದ ಧೂಳನ್ನು ಕೂಡ ಜಾಡಿಸಿ ಬಿಡಿ. ಅದು ಅವರ ವಿರುದ್ಧ ಸಾಕ್ಷಿಯಾಗಿರಲಿ ಎಂದರು. ಪ್ರೇಷಿತರು ಹೊರಟು ಹಳ್ಳಿ ಹಳ್ಳಿಗೂ ಹೋಗಿ ಎಲ್ಲ ಕಡೆ ಶುಭ ಸಂದೇಶವನ್ನು ಬೋಧಿಸಿದರು, ರೋಗಿಗಳನ್ನು ಗುಣಪಡಿಸಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಆನಂದ ಉಂಟಾನಂದ ಉಂಟು, ಏನಗಾತ್ಮದಲ್ಲಾನಂದ ಉಂಟು. ಆನಂದ ಉಂಟಾನಂದ ಉಂಟು, ಏನಗೇಸುವಿನಲ್ಲಾನಂದ ಉಂಟು. ಆನಂದ ಉಂಟಾನಂದ ಉಂಟು, ಏನಗಾತ್ಮದಲ್ಲಾನಂದ ಉಂಟು. ಆನಂದ ಉಂಟಾನಂದ ಉಂಟು, ಏನಗೇಸುವಿನಲ್ಲಾನಂದ ಉಂಟು. ಹಾಲೆಲೂಯಾ ಹಾಡುವೆನಾ, ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ ಹಾಡುವೆನಾ, ಹಾಲೆಲೂಯಾ, ಹಾಲೆಲೂಯಾ.
ವಚನವು ನೀಡುವ ಶಕ್ತಿಯುಂಟು, ಪ್ರಾರ್ಥಿಸುವಾಗ ಆತ್ಮರ ಬಲವುಂಟು. ವಚನವು ನೀಡುವ ಶಕ್ತಿಯುಂಟು, ಪ್ರಾರ್ಥಿಸುವಾಗ ಆತ್ಮರ ಬಲವುಂಟು. ಯೇಸುರಾಜರ ಆರಾಧಿಸಲು ಅವರೆನಗಾಗಿ ನೀಡುವ ಮುಕ್ತಿಯುಂಟು. ಯೇಸುರಾಜರ ಆರಾಧಿಸಲು ಅವರೆನಗಾಗಿ ನೀಡುವ ಮುಕ್ತಿಯುಂಟು. ಹಾಲೆಲೂಯಾ, ಹಾಡುವೆನಾ, ಹಾಲೆಲೂಯಾ, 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 ಹಾಡುವೆನಾ, ಹಾಲೆಲೂಯಾ, ಹಾಲೆಲೂಯಾ. ಕಷ್ಟದಲ್ಲಿ ದೈವ ಲಕ್ಷ್ಯ ಉಂಟು, ಯೇಸುನಾಮದಿ ಜಯ ಉಂಟು. ಕಷ್ಟದಲ್ಲಿ ದೈವ ಲಕ್ಷ್ಯ ಉಂಟು, ಯೇಸುನಾಮದಿ ಜಯ ಉಂಟು. ಕಾಯಿಲೆ ಬಂದರು, ಕಷ್ಟವೇ ಬಂದರು, ಯೇಸುವ ರಕ್ತದಿ ಸೌಖ್ಯ ಉಂಟು. ಕಾಯಿಲೆ ಬಂದರು, ಕಷ್ಟವೇ ಬಂದರು, ಯೇಸುವ ರಕ್ತದಿ ಸೌಖ್ಯ ಉಂಟು. ಆನಂದ ಉಂಟಾನಂದ ಉಂಟು, ಎನಗಾತ್ಮದಲ್ಲಾನಂದ ಉಂಟು. ಆನಂದ ಉಂಟಾನಂದ ಉಂಟು, ಎನಗೇಸುವಿನಲ್ಲಾನಂದ ಉಂಟು. ಆನಂದ ಉಂಟಾನಂದ ಉಂಟು, ಎನಗಾತ್ಮದಲ್ಲಾನಂದ ಉಂಟು. ಆನಂದ ಉಂಟಾನಂದ ಉಂಟು, ಎನಗೇಸುವಿನಲ್ಲಾನಂದ ಉಂಟು.